ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 9ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ಬರುವ ಅಭ್ಯಾಸ 11.1 ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಇದರಲ್ಲಿ ಪ್ರಶ್ನೆ ಸಂಖ್ಯೆ 1. ಒಂದು ಶಂಕುವಿನ ಪಾದದ ವ್ಯಾಸವು 10.5 ಸೆಂಟಿಮೀಟರ್ ಮತ್ತು ಅದರ ಓರೆ ಎತ್ತರವು 10 ಸೆಂಟಿಮೀಟರ್ ಇದೆ. ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಪರಿಹಾರ. ಇಲ್ಲಿ ಡಿ ಅಂದರೆ ವ್ಯಾಸ ಇರುತ್ತದೆ. ಡಿ ಈಕ್ವಲ್ ಟು 10.5 ಸೆಂಟಿಮೀಟರ್. ನಮಗೆ ಆಲ್ರೆಡಿ ಗೊತ್ತಿದೆ ವ್ಯಾಸ ಈಕ್ವಲ್ ಟು ಏನಾಗಿರ್ತದೆ, 2R ಆಗಿರುತ್ತದೆ. ನೆಕ್ಸ್ಟು ಓರೆ ಎತ್ತರ ಎಲ್ ಈಕ್ವಲ್ ಟು 10 ಸೆಂಟಿಮೀಟರ್. ನೆಕ್ಸ್ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಆಲ್ರೆಡಿ ಗೊತ್ತಿದೆ, ಪೈ ಆರ್ ಎಲ್ ಆಗಿದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ ಪೈ ಅಂದರೆ ನಮಗೆ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ. ಕೊಡದೇ ಇದ್ದಾಗ ನಾವು ಪೈ ಈಕ್ವಲ್ ಟು 22 ಡಿವೈಡೆಡ್ ಬೈ 7 ಅಂತೇಳಿ ಬಳಸಬೇಕು. ಹಾಗಾಗಿ ಇಲ್ಲಿ ನಾನು ಪೈ ಅಂದರೆ 22 ಡಿವೈಡೆಡ್ ಬೈ 7 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಆರ್ ಅಂದರೆ 10.5 ಡಿವೈಡೆಡ್ ಬೈ 2 ಆಗುತ್ತದೆ. ನೆಕ್ಸ್ಟ್ ಇಂಟು ಎಲ್ ಅಂದರೆ 10 ಇದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ 2 ಒಂದಲೇ 2, 2 ಐದಲೇ 10. ನೆಕ್ಸ್ಟು 7 ಒಂದಲೇ 7, ಇಲ್ಲಿ 7 ಒಂದಲೇ 7, 3 ಉಳಿತು. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. 35 ಆಯ್ತು. 7 ಐದಲೇ 35 ಅಂದರೆ ಏನು ಉಳಿತು ಇಲ್ಲಿ? 22 ಇಂಟು 1.5 ಇಂಟು 5 ಉಳಿಯುತ್ತದೆ. ಇವಾಗ ನೆಕ್ಸ್ಟು 22 ಇಂಟು 5 ಅಂದರೆ 110 ಆಯಿತು. ನೆಕ್ಸ್ಟ್ ಇಂಟು ಈ 1.5 ನಾನು 15 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೋತೀನಿ. ಇವಾಗ ಈ 0 ಈ 0 ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಇಲ್ಲಿ ಏನು ಉಳಿತು? 11 ಇಂಟು 15 ಉಳಿತು. ಅಂದರೆ 11 ಇಂಟು 15 ಅಂದರೆ 165 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಅಂದರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 165 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 2. ಒಂದು ಶಂಕುವಿನ ಓರೆ ಎತ್ತರವು 21 ಮೀಟರ್ ಮತ್ತು ಅದರ ಪಾದದ ವ್ಯಾಸವು 24 ಸೆಂಟಿಮೀಟರ್ ಆದರೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಪ್ರಶ್ನೆಯಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಇದು ಸೆಂಟಿಮೀಟರ್ ಅಲ್ಲ, ಇದು ಮೀಟರ್ ಆಗಬೇಕು. ನೆಕ್ಸ್ಟ್ ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಪರಿಹಾರ. ಓರೆ ಎತ್ತರ ಎಲ್ ಈಕ್ವಲ್ ಟು 21 ಮೀಟರ್, ವ್ಯಾಸ ಡಿ ಈಕ್ವಲ್ ಟು 24 ಮೀಟರ್ ಆದರೆ ಆರ್ ಈಕ್ವಲ್ ಟು ಏನಾಗುತ್ತೆ? 12 ಮೀಟರ್ ಆಗುತ್ತದೆ. ನಮಗೆ ಆಲ್ರೆಡಿ ಗೊತ್ತಿದೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ equal to pi r into bracket r plus L. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ ಇದು ಪ್ರಶ್ನೆಯಲ್ಲಿ ಕೂಡ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ 22 ಡಿವೈಡೆಡ್ ಬೈ 7 ಅಂತೇಳಿ ತಗೋಬೇಕು. ನೆಕ್ಸ್ಟ್ ಇಂಟು ಆರ್ ತ್ರಿಜ್ಯ ಎಷ್ಟು ಬಂದಿದೆ? 12 ಇಂಟು ಬ್ರೆಕೆಟ್ ಆರ್ ಅಂದರೆ 12 ಪ್ಲಸ್ ಎಲ್ ಅಂದರೆ ಎಷ್ಟಿದೆ? 21. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ.
22 ಇಂಟು 12 ಅಂದರೆ 264. ಇಲ್ಲಿ ಛೇದದಲ್ಲಿ 7 ಇದೆ, ಹಾಗಾಗಿ 7 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು 12 ಪ್ಲಸ್ 21 ಅಂದರೆ 33 ಆಗುತ್ತದೆ. ನೆಕ್ಸ್ಟು 264 ಇಂಟು 33 ಮಾಡಿದಾಗ ನಮಗೆ 8712 ಬರುತ್ತದೆ. ನೆಕ್ಸ್ಟು ಇಲ್ಲಿ ಛೇದದಲ್ಲಿ 7 ಇದೆ, ಹಾಗಾಗಿ ಡಿವೈಡೆಡ್ ಬೈ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. 7 ಒಂದಲೇ 7, ಇಲ್ಲಿ 7 ಒಂದಲೇ 7, 1 ಉಳಿತು, 17 ಆಯಿತು. 7 ಎರಡಲೇ 14, 17ರಲ್ಲಿ 14 ಹೋದರೆ 3 ಉಳಿತು. ನೆಕ್ಸ್ಟು 31 ಆಯಿತು. ಮತ್ತು 7 ನಾಲ್ಕಲಿ 28, 31ರೊಳಗೆ 28 ಹೋದರೆ 3 ಉಳಿತು. ನೆಕ್ಸ್ಟು 32 ಆಯಿತು. ಮತ್ತು 7 ನಾಲ್ಕಲಿ 28, 32ರೊಳಗೆ 28 ಹೋದರೆ 4 ಉಳಿತು. ಇಲ್ಲಿ ಪಾಯಿಂಟ್ ಕೊಡೋಣ, 40 ಆಯಿತು. 7 ಐದಲೇ 35, 40ರೊಳಗೆ 35 ಹೋದರೆ 5 ಉಳಿತು. ನೆಕ್ಸ್ಟು 50 ಆಯಿತು. ನೆಕ್ಸ್ಟು 7 ಏಳೇ 49 ಆಯಿತು. ಇಲ್ಲಿ ಪಾಯಿಂಟ್ ಆದಮೇಲೆ ಎರಡು ಸಂಖ್ಯೆಗಳು ಬಂದವು, ಇಷ್ಟೇ ಸಾಕು ನಮಗೆ. ಅಂದರೆ 1244.57 ಆಗುತ್ತದೆ. ಅಂದರೆ ನಾವಿಲ್ಲಿ ಹೇಳ್ಬೋದು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 1244.57 ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3. ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವು 308 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಓರೆ ಎತ್ತರವು 14 ಸೆಂಟಿಮೀಟರ್ ಆಗಿದೆ. ಶಂಕುವಿನ ಅದರಲ್ಲಿ ಒಂದನೇದು ಪಾದದ ತ್ರಿಜ್ಯ ಮತ್ತು ಎರಡನೇದು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪರಿಹಾರ, ಅದರಲ್ಲಿ ಒಂದನೇದು ಪಾದದ ತ್ರಿಜ್ಯ, ಇಲ್ಲಿ L equal to 14 centimetre ಕೊಟ್ಟಿದ್ದಾರೆ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಪೈ RL. ಈ ಸೂತ್ರ ನಿಮಗೆ ಆಲ್ರೆಡಿ ಗೊತ್ತಿದೆ. ಇದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 308. ಹಾಗಾಗಿ 308 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ ಇಲ್ಲಿ ನಾನು 22 ಡಿವೈಡೆಡ್ ಬೈ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಇಲ್ಲಿ ಆರನ್ನು ಕಂಡುಹಿಡಿಬೇಕು, ಹಾಗಾಗಿ ಆರ್ ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ ಇಂಟು ಎಲ್ ಅಂದರೆ 14 ಇದೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. 7 ಒಂದಲೇ 7, 7 ಎರಡಲೇ 14. ನೆಕ್ಸ್ಟ್ 2 ಒಂದಲೇ 2, ಇಲ್ಲಿ 2 ಒಂದಲೇ 2, 1 ಉಳಿತು 10 ಆಯ್ತು. 2 ಐದಲೇ 10, 2 ನಾಲ್ಕಲೇ 8 ಆಯಿತು. ನೆಕ್ಸ್ಟು ಮತ್ತೆ ಕ್ಯಾನ್ಸಲ್ ಮಾಡೋಣ. ಇಲ್ಲಿ 2 ಒಂದಲೇ 2, 2 ಒಂದಲೇ 2. ನೆಕ್ಸ್ಟ್ ಇಲ್ಲಿ 2 ಏಳೇ 14, 1 ಉಳಿತು 14 ಆಯಿತು. ಮತ್ತೆ 2 ಏಳೆ 14 ಆಯಿತು. ನೆಕ್ಸ್ಟ್ ಇಲ್ಲಿ ಮತ್ತೆ ಕ್ಯಾನ್ಸಲ್ ಮಾಡೋಣ. 7 ಒಂದಲೇ 7, ಸಾರಿ 11 ಒಂದಲೇ 11, 11 ಏಳೆ 77, ಅಂದರೆ ಆರ್ ಈಕ್ವಲ್ ಟು 7 ಸೆಂಟಿಮೀಟರ್ ಬರುತ್ತದೆ. ಅಂದರೆ ಶಂಕುವಿನ ಪಾದದ ತ್ರಿಜ್ಯ ಆರ್ ಈಕ್ವಲ್ ಟು 7 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಇದರಲ್ಲೇ ಎರಡನೇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ equal to pi r into bracket r plus l. ಈ ಸೂತ್ರ ನಿಮಗೆ ಆಲ್ರೆಡಿ ಗೊತ್ತಿದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ 22 ಡಿವೈಡೆಡ್ ಬೈ 7 ಅಂತೇಳಿ ಬಳಸಬೇಕು. ಇಂಟು ಆರ್ ಅಂದರೆ ಈಗಾಗಲೇ ಕಂಡು ಹಿಡ್ಕೊಂಡಿವಿ, ಎಷ್ಟು ಬಂದಿದೆ? 7 ಬಂದಿದೆ. ನೆಕ್ಸ್ಟ್ ಇಂಟು ಬ್ರಾಕೆಟ್ ಆರ್ ಅಂದರೆ 7 ಪ್ಲಸ್ ಎಲ್ ಅಂದರೆ 14. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇದು 7ನ್ನು ಇದು 7 ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ ಏನು ಆಯಿತು? 22 ಇಂಟು 7 ಪ್ಲಸ್ 14 ಅಂದರೆ 21 ಆಗುತ್ತದೆ. ಈ 22 ಮತ್ತು 21 ಗುಣಿಸಿದಾಗ ನಮಗೆ 462 ಬರುತ್ತದೆ. ಅಂದರೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 462 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 4. ಒಂದು ಶಂಕುವಿನಾಕಾರದ ಡೇರೆಯ ಎತ್ತರವು 10 ಮೀಟರ್ ಮತ್ತು ಅದರ ಪಾದದ ತ್ರಿಜ್ಯವು 24 ಮೀಟರ್ ಆಗಿದೆ. ಅದರಲ್ಲಿ ಒಂದನೇದು ಡೇರೆಯ ಓರೆ ಎತ್ತರ. ನೆಕ್ಸ್ಟ್ ಅದರಲ್ಲಿ ಎರಡನೇದು 1 ಮೀಟರ್ ಸ್ಕ್ವೇರ್ ಕ್ಯಾನ್ವಾಸ್ ಬಟ್ಟೆಯ ಬೆಲೆಯು 70 ರೂಪಾಯಿ ಆದರೆ ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾಸ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾವು ಮೊದಲು ಡೇರೆಯ ಓರೆ ಎತ್ತರವನ್ನು ಕಂಡುಹಿಡಿಯೋಣ. ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಎಚ್ ಈಕ್ವಲ್ ಟು 10 ಮೀಟರ್ ಮತ್ತು ಆರ್ ಈಕ್ವಲ್ ಟು 24 ಮೀಟರ್ ಅಂತೇಳಿ. ಇವಾಗ ಓರೆ ಎತ್ತರ ಎಲ್ ಈಕ್ವಲ್ ಟು ಏನಾಗುತ್ತೆ ಸೂತ್ರ? Square root of h square plus r square ಆಗುತ್ತದೆ. ಇವಾಗ ಎಚ್ ಮತ್ತು ಆರ್ ಬೆಲೆಗಳನ್ನ ತುಂಬೋಣ. Equal to square root of h ಅಂದರೆ 10 ಇದೆ, ಇಲ್ಲಿ ಸ್ಕ್ವೇರ್ ಇದೆ, ಸ್ಕ್ವೇರ್ ಆಗುತ್ತೆ. ಪ್ಲಸ್ ಆರ್ ಅಂದರೆ 24 ಇದೆ, 24 ಸ್ಕ್ವೇರ್ ಆಗುತ್ತದೆ. Equal to square root of 10 square ಅಂದರೆ 100 ಪ್ಲಸ್ 24 ಸ್ಕ್ವೇರ್ ಅಂದರೆ 576 ಆಗುತ್ತದೆ. Next equal to square root of 100 plus 576 ಅಂದರೆ 676 ಆಗುತ್ತದೆ. ಇವಾಗ 676ರ ವರ್ಗಮೂಲ ಏನಾಗುತ್ತೆ? 26 ಆಗುತ್ತದೆ. ಅಂದರೆ 26 ಸ್ಕ್ವೇರ್ ಅಂದರೆ 676 ಆಗುತ್ತದೆ. ಆದ್ದರಿಂದ ಡೇರೆಯ ಓರೆ ಎತ್ತರ ಎಲ್ ಈಕ್ವಲ್ ಟು 26 ಮೀಟರ್ ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಎರಡನೇದು ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಪೈ ಆರ್ ಎಲ್. ಇದು ನಿಮಗೆ ಆಲ್ರೆಡಿ ಸೂತ್ರ ಗೊತ್ತಿದೆ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರವಾಗಿದೆ. ನೆಕ್ಸ್ಟ್ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ ನಾನು ಇಲ್ಲಿ 22 ಡಿವೈಡೆಡ್ ಬೈ 7 ಅಂತೇಳಿ ಬಳಸ್ತಾ ಇದ್ದೀನಿ. ಇಂಟು ಆರ್ ಅಂದರೆ 24 ಇದೆ, ಇಂಟು ಎಲ್ ಅಂದರೆ ಈಗಾಗಲೇ ಕಂಡುಹಿಡಿದಿದ್ದೀವಿ, ಎಷ್ಟು ಬಂದಿದೆ? 26, ಹಾಗಾಗಿ 26 ಅಂತೇಳಿ ಬರ್ಕೊಂಡಿದ್ದೀನಿ.
ನೆಕ್ಸ್ಟು ಈ 22 ಮತ್ತು 24 ಮತ್ತು 26ನ್ನು ಗುಣಿಸಿದಾಗ ನಮಗೆ 13,728 ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ 7 ಆಗುತ್ತದೆ. ನೆಕ್ಸ್ಟು ಈ 13,728ನ್ನು 7ರಿಂದ ಭಾಗಿಸಿದಾಗ ನಮಗೆ 1961.14 ಆಗುತ್ತದೆ. ಅಂದರೆ ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 1961.14 ಮೀಟರ್ ಸ್ಕ್ವೇರ್ ಆಗುತ್ತದೆ. ಇಲ್ಲಿ ಮತ್ತೆ ಏನು ಕೊಟ್ಟಿದ್ದಾರೆ ಅಂದರೆ 1 ಮೀಟರ್ ಸ್ಕ್ವೇರ್ ಕ್ಯಾನ್ವಾಸ್ ಬಟ್ಟೆಯ ಬೆಲೆ 70 ರೂಪಾಯಿ ಆದರೆ 1961.14 ಮೀಟರ್ ಸ್ಕ್ವೇರ್ ಕ್ಯಾನ್ವಾಸ್ ಬಟ್ಟೆಯ ಬೆಲೆ ಈಕ್ವಲ್ ಟು ಏನಾಗುತ್ತದೆ ಅಂದರೆ 1961.14 ಇಂಟು 70. ಅಂದರೆ ಇದನ್ನ ಗುಣಿಸಿದಾಗ ನಮಗೆ 1,37,280 ರೂಪಾಯಿ ಆಗುತ್ತದೆ. ಆದ್ದರಿಂದ ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾಸ್ ಬಟ್ಟೆಯ ಬೆಲೆ 1,37,280 ರೂಪಾಯಿ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 4 ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.